SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಮುಂದೇನು ದುಡ್ಡು ವ್ಯರ್ಥ ಆದಂಗೇನ ಸರ್?
ಇನ್ನೇನು ಸರ್?
6 ಕೋಟಿ, 6 ಕೋಟಿ, 6 ಕೋಟಿ.
ಮೊನ್ನೆ ಸಂಘಟನಾ ಸಭೆಯಲ್ಲಿ ಗಲಾಟೆ ಆಗಿದೆ, ಸಣ್ಣ ಗಲಾಟೆ. ನಾನು ಇರಲಿಲ್ಲ ಅವಾಗ ಆ್ಯಕ್ಚುಲಿ. ನಾನು ಕೊಡಗಿಗೆ ಹೋಗಿದ್ದೆ, ಪೊನ್ನಣ್ಣ ಅವ್ರ ಜೊತೆ ಕೊಡಗಿಗೆ ಹೋಗಿದ್ದೆ. ಆಮೇಲೆ ನನಗೆ ಮೀಡಿಯಾ ಮುಖಾಂತರನೇ ಗೊತ್ತಾಯಿತು. ಆಮೇಲೆ ಪೊಲೀಸರು ಹೇಳಿದ್ರು ಈ ಥರ ಗಲಾಟೆ ಆಗಿದೆ, ಗುಂಪುಗಾರಿಕೆಗೆ ಅವಕಾಶ ಇಲ್ಲ ಕಾಂಗ್ರೆಸ್ ಪಕ್ಷ. ಅದರಿಂದ ಎರಡೂ ಗುಂಪುಗಳನ್ನು ಕೂರಿಸಿ ಅವ್ರಿಗೇನು ಸಮಸ್ಯೆ ಇದೆ ಅಂತ ಕೇಳಿ ಅದು ಪರಿಹಾರ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್, ಈಗ ಅಲ್ಲಿ ಎರಡು ಪ್ರಕರಣ ಸರ್, ಈಗ ಅಲ್ಲಿ ಎರಡು ಪ್ರಕರಣ ದಾಖಲಾಗಿದೆ.
ಇನ್ನೂ ಮಾಡಿಲ್ಲ, ಈಗ ಮಾಡಬೇಕು. ನನಗೆ ಟೈಮ್ ಆಗಿಲ್ಲ.
ಅವ್ರ ಕಡೆ ಎರಡು ಕಡೆಯಿಂದಲೂ ಕಂಪ್ಲೇಂಟ್ ದಾಖಲಾಗಿದೆ.
ಅವ್ರ ಕಡೆ ಎರಡು ಕಡೆಯಿಂದ ಪ್ರಕರಣ ದಾಖಲು.
ಕೇಸ್ ಕೌಂಟರ್ ಕೇಸ್ ಎರಡೂ ಆಗಿದೆ.
ಎರಡೂ ಆಗಿದೆ. ಎರಡು ಕಡೆ ಆಗಿದೆ.
FIR ಆಗಿಲ್ಲ, ಬಟ್
FIR ಆಗಿದೆ.
FIR ಆಗಿದೆ, ಮತ್ತೆ ಎರಡು ಕಡೆ ಆಗಿದೆ.
NCR.
ಕೇಳಿದೆ ನಾನು. ಇನ್ನ ಕಾಂಗ್ರೆಸ್ ಪಕ್ಷ ಒಂದು ಕುಟುಂಬ, ಒಂದು ಮನೇಲಿ ಅಣ್ಣ ತಮ್ಮಗಳು ಜಗಳ ಆಡ್ತಾರೆ, ಅದಕ್ಕೇನು ಮಹತ್ವ, ಬಹಳ ಮಹತ್ವ ಕೊಡ್ಬೇಕಾಗಿಲ್ಲ. ಅದೇ ಥರ ಕಾಂಗ್ರೆಸ್ ಪಕ್ಷ ನೂರಾರು ಜನ ಇರ್ತಾರೆ, ಹೊರಗಡೆ ಜಗಳ ಆಡಿರ್ತಾರೆ, ನಾವು
ಉಸ್ತುವಾರಿ ಹಂಗೆ ಹೇಳ್ಬೋದು ಸರ್. ಆಮೇಲೆ ಸರ್ ಕೇಸ್ ಆಗಿದೆ.
ಅಲ್ಲ ಸರ್, ಅಲ್ಲ, ಇದು ಸುಮಾರು ವರ್ಷಗಳಿಂದ ನಡೀತಾ ಇರೋದು, ಇದು ಬೇರೆ ಲೆವೆಲ್ಗೆ ಹೋಗ್ಬಿಟ್ರೆ ಏನ್ ಮಾಡಿ?
ಎಲ್ಲ ಕೂರಿಸಿ ಮಾತಾಡುವಂಥ ಕೆಲಸ ಮಾಡ್ತೀವಿ. ಏನು ಬಹಳ ವರ್ಷಗಳಿಂದ ಏನು ನಡೀತಾ ಇಲ್ಲ.
ಇಲ್ಲ, ಸುಮಾರು ವರ್ಷ ನಡೀತಾನೆ ಇದೆ.
ಈಗ ಕೆಲವರಿಗೆ ಟಿಕೆಟ್ ಬೇಕಾಗಿತ್ತು, ಇನ್ನು ಕೆಲವರಿಗೆ ಬೇರೆ ಅಭ್ಯರ್ಥಿ ಬೇಕಾಗಿತ್ತು. ಆ ಭಿನ್ನಾಭಿಪ್ರಾಯಗಳಿಂದ ಈ ಜಗಳ ಆಗಿದೆ ಅನ್ನೋದು ನನ್ನ ಅಭಿಪ್ರಾಯ. ಅವರಿಬ್ಬರು ಎರಡು ಗುಂಪುಗಳು ಕೂರಿಸಿ ಮಾತಾಡಿ ಕಾಂಪ್ರಮೈಸ್ ಮಾಡ್ತೀನಿ, ಏನು ದೊಡ್ಡ ವಿಚಾರ ಅಲ್ಲ. ಏನು ಅದನ್ನೇನು ಸ್ಮಾಲ್ ಇದು ಈಗೋ ಕ್ಲಾಶಸ್ ಅಷ್ಟೇ.
ಇಲ್ಲ, ಅದು ಸಿದ್ದರಾಮಯ್ಯ ನೇತೃತ್ವದಲ್ಲಿ AICC ನೇತೃತ್ವದಲ್ಲಿ ಆಗಿರೋಂಥದ್ದು ಮಾತುಕತೆ.
ಈಗೋ ಕ್ಲಾಶಸ್ ಆಗಿದೆ. ಏನು
ಅಲ್ಲೇ ಆಗಿಲ್ವಲ್ಲ
AICC KPC ನೇತೃತ್ವದಲ್ಲಿ ಹಾಗೆ ಮಾತುಕತೆ, ಅದೇನು ಕ್ಲಿಯರ್ ಆಗಿಲ್ಲ. ಈಗ ಮಧ್ಯದಲ್ಲಿ ನೀವು ಮಧ್ಯದಲ್ಲಿ ಬರ್ತಾರೆ ಮಾಡ್ತೀನಿ ಅಂತ ಬಿಟ್ಟು ಅಂತ.
AICC ಲೆವೆಲಲ್ಲಿ ಏನು ಮಾತಾಡ?
ಹೌದು ಸರ್, ಇಬ್ಬರದು ಮಾತುಕತೆ ಆಗಿದೆ, ರಾಜಿ ಮಾಡೋದಕ್ಕೆ
ಯಾವುದು
ಟಿಕೆಟ್ ವಿಚಾರದಲ್ಲಿ.
ಆಗಿಲ್ಲ ಅದು.
MP ticket ವಿಚಾರದಲ್ಲಿ AICC ಏನು ಕ್ರಮ ತಗೊಂಡೈತೆ ಅದಕ್ಕೆ ಎಲ್ಲರೂ ಭದ್ರಾಗಿರ್ಬೇಕು. AICCನೇ ನಮಗೆ ಸುಪ್ರೀಂ. AICC KPCC ಅವರು ಯಾವ ಅಭ್ಯರ್ಥಿ ಕೊಟ್ಟರು ಆ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಬೇಕು, ಮಾಡಿದ್ದೀವಿ ಅದೇ ಥರ. ಅದರಲ್ಲೇನು ಭಿನ್ನಾಭಿಪ್ರಾಯ, ಅಭ್ಯರ್ಥಿ ಆಯ್ಕೆ ಬಗ್ಗೆ ಏನು ಭಿನ್ನಾಭಿಪ್ರಾಯ?
Okay, thank.
Thank you.